待って。回り回り ಎಸ್ ಲಾಸ್ಟ್ ಇಂಪಾರ್ಟೆಂಟ್ ವಿಚಾರ ತನಕ ಎಲ್ಲರೂ ಬಹುಶಃ ಆಲ್ಮೋಸ್ಟ್ ಸಿನಿಮಾ ಬಗ್ಗೆ ಚರ್ಚೆ ಜೊತೆಗೆ ಒಂದು ಪೆಂಡ್ರವ್ ಆದ್ರಿಂದ ನಾನು ಒಂದು ಸಮಯದಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಎಲ್ಲಿದ್ರು ಅಣ್ಣ ದಯವಿಟ್ಟು ಬೇಗ ಅದೇನೋ ಉತ್ತರ ಕೊಟ್ಬಿಟ್ಟು ನೀವು ಕೊಡೋ ತನಕ ಬೇರೆ ಯಾವ ನ್ಯೂಸ್ ಹಾಕಲ್ಲ ಮೊನ್ನೆ ಅಮೆಝಾನ್ ನಟ್ ಅಪ್ಲೋಡ್ ಆಯ್ತು ಅದನ್ನು ಪ್ರಮೋಷನ್ ಮಾಡ್ತಾರೆ ಅಣ್ಣ ಈ ಸಮಯದಲ್ಲಿ ಏನು ಪ್ರಮೋಷನ್ ಆಗಲ್ಲ ಅದೇ ಮಾಡ್ಬೇಕು ಅನ್ಕೊತವ್ರೆ ಸೊ ನೀವು ಬಂದು ಹೇಳಿಕೆ ಕೊಟ್ಟು ನೀವ್ ಮಾಡಿದ್ಯೋ ಏನೋ ಒಂದು ಕೊಟ್ಬಿಟ್ಟು ಉಂಟೋಗಪ್ಪ ನೀ ಬರೋ ತನಕ ಅವ್ರು ಬಿಡಲ್ಲ ನಿಂದೇ ಆಗ್ತಿರ್ತಾರೆ ಫಸ್ಟ್ ನೀವು ಬಂದದ್ದು ಏನೋ ಅಂತ ಒಂಚೂರು ಉತ್ತರ ಕೊಟ್ಬಿಟ್ಟು ಹೋಗ್ಬೇಕು ಅಂತ ಈ ಮೂಲಕ ಪ್ರಜ್ವಲ್ ಅವ್ರಿಗೆ ನಾವು ಮನವಿ ಮಾಡ್ಕೊತೇವೆ ನೀ ಎಲ್ಲಿಂದ ಬಂದ್ಬಿಡ್ಗುರುವೆ ಬ್ಲೂ ಕಾರ್ನರ್ ಆಗೈತೆ ಅದಾಗೈತೆ ಫಸ್ಟ್ ಬಂದು ಉತ್ತರ ಕೊಟ್ಟು ಹಣ ಚಿತ್ರರಂಗದ ಪರವಾಗಿ ನಾನು ಚಿತ್ರರಂಗದ ಫಿಲಂ ಚೇಂಬರ್ ಇವರು ಇದ್ದಾರೆ ನಮ್ ಸುಬ್ಬಣ್ಣ ನಮ್ಮ ಹಿರಿಯ ಕಲಾವಿದ ನಿರ್ಮಾಪಕರಿದ್ದಾರೆ ಬಾಬಾ ಗಿರೀಶ್ ಎಲ್ಲರ ಪರವಾಗಿ ನಾನು ಪ್ರಚೋದ ರೇವಣ್ಣ ಅವ್ರಿಗೆ ನಾನ್ ಕೇಳ್ಕೊಳ್ಳೋದೇನಂದ್ರೆ ನೀನ್ ಮಾಡಿದ್ಯಾ ಇಟ್ಟಿದ್ಯಾ ಅದೇನು ನಾ ಹೇಳಲ್ಲ ಬಟ್ ತುಂಬಾ ಕಪ್ಪ ನೀನ್ ಬಂದ್ ಬರ ತನಕ ಏನ್ ಗೊತ್ತ ನಿಂದೇನು ನೀವು ಮಳೆ ಬಂತು ಅದನ್ನು ಬಿಟ್ಬಿಟ್ರು ಆ ನೇ ಏರೇಮೆಟ್ ಸತ್ತೋದು ಅವಳು ಬಿಟ್ಬಿಟ್ರು ಮೊನ್ನೆ ಯಾರೋ ಕೊಡ್ಗುಲ್ ತಲೆ ಕಡ್ಕೊ ಬಂದ ಅವನು ಬಿಟ್ಬಿಟ್ರು ಪುನಃ ಇನ್ನೇನೋ ಒಂದು ಎಲೆಕ್ಷನ್ ಸೆಕೆಂಡ್ ಫೇಸ್ ಆಯ್ತು ಅದು ಬಿಟ್ಬಿಟ್ರು ನೀನು ಎಲ್ಲಾನು ನುಗ್ಗಬಿಟ್ಟಿದ್ದೆ ಸಿನ್ಹಾನು ನುಂಕಬಿಡ್ತಾ ಬಿಡ್ತಾ ಇದೆಯಾ ನೀನು ಅಲ್ಲಿಂದ ಬಂದ್ಬಿಡು ಫಸ್ಟ್ ಉತ್ತರ ಕೊಟ್ಬಿಡು ಒಂದ್ಸಲ ಉತ್ತರ ಕೊಟ್ಟು ಎಲ್ಲಾರು ಹೊಂಟೋಗ್ರು ದೇವ್ರು ಸತ್ಯವಾಗ್ಲು ನಿಮ್ ವಿಚಾರ ಬರಕಿಲ್ಲ ನಾವು ನೀವು ಫಸ್ಟ್ ಬಂದು ಉತ್ತರ ಕೊಟ್ರು ನಾನು ಪ್ರಮೋಷನ್ ಗಿಂತ ನಟ ಬೈಕರ್ಗೆ ಪೇ ಮಾಡಿದೀನಿ ಆ ಇದಕ್ಕೆ ಯೂಟ್ಯೂಬ್ ಮತ್ತೆ ಇದಕ್ಕೆಲ್ಲ ಯಾರಿಗೆ ಅಮೆಝಾನ್ ಹಾಕೋರ್ ಅಂತ ಇದಕ್ಕೆಲ್ಲ ಪೇ ಮಾಡಿದಿವಿ ಅದು ಇನ್ಸ್ಟಾಗ್ರಾಮ್ ಅಲ್ಲ ಗುರು ಅವ್ನ್ ಬರ ತನಕ ನಿನ್ ಕಂಟೆಂಟ್ ಹೋಗಲ್ಲ ಸುಮ್ಮನೆ ಕೂತ್ಕೊ ಅಂದ್ಬಿಟ್ರು ಎಲ್ಲ ಸ್ಟಾರ್ ಗಳು ಸೆಲೆಬ್ರಿಟೀಸ್ ಒಂದ್ ನಿಮಿಷ ಇರೋಣ ಎಲ್ಲ ಸ್ಟಾರ್ ಗಳು ಸೆಲೆಬ್ರಿಟೀಸ್ ಕೂಡ ಪ್ರಮೋಷನ್ ಮಾಡಿದ್ ಎಲ್ಲ ನಿಲ್ಸ್ಬಿಟ್ಟವ್ರು ಯಾಕೆಂದ್ರೆ ಅವ್ರದ್ದು ಹೋಯ್ತಾ ಇಲ್ಲ ಇವ್ನ ವಿಡಿಯೋ ಮುಂದೆ ಅಂತ ಜನ ಮಾತಾಡ್ಕೊತಾರೆ ನಾನ್ ನಿಂದ ಏನೋ ಹೇಳ್ತಾ ಇಲ್ಲ ಗುರುವೆ ಬಂದು ಚಿತ್ರರಂಗ ಪರವಾಗಿ ಮನವಿ ಮಾಡ್ಕೊತಾ ಇದ್ದೀನಿ ನೀ ಎಲ್ಲಿದೆಯೋ ಬಂದ್ಬಿಟ್ಟು ಒಂದು ಉತ್ತರ ಕೊಟ್ಬಿಡು ನೀನ್ ಮಾಡಿದೆಯೋ ಇಲ್ವ ಅದ್ ಏನೋ ಕೊಡು ನೀ ತನಕ ದೇವ್ ಸತ್ಯವಾಗ್ಲೂ ಬಿಡಲ್ಲ ಯಾರೇ ಸತ್ತೋಗ್ಲಿ ಪ್ರಣಯ ಆಗೋದ್ರು ಬಿಡಲ್ಲ ನಿನ್ ನ್ಯೂಸೆ ಹೊಡಿತಾರೆ ನೀನು ಫಸ್ಟ್ ಬಂದು ಉತ್ತರ ಕೊಟ್ಟು ನಮ್ಮ ಸಿನಿಮಾನ ಉಳಿಸು ಚಿತ್ರರಂಗ ಉಳಿಸು ಅಂತ ಈ ಮೂಲಕ ಹೋಗಿ ಚಿತ್ರರಂಗದ ಭಾಮಗಿರೀಶ್ ಅವರ ಸಹ ಮುಂದೆ ಕರಿಸುಬ್ಬರ ಸಮ್ಮುಖದಲ್ಲಿ ಹಿರಿಯ ಕಲಾವಿದರ ನೇತೃತ್ವದಲ್ಲಿ ಕನ್ನಡ ಬಂದು ಹಾಕೊಂಡು ಕೇಳ್ಕೊತಾ ಇದೀನಿ ಥ್ಯಾಂಕ್ ಯು ಈಗ ಧನ್ಯವಾದ ಈಗ ಅಮೆಝಾನ್ ಪ್ರೈಮ್ ನಟ ಭಯಂಕರ ಐತೆ ಮಿಸ್ ಮಾಡದೆ ನೋಡಿ ಥ್ಯಾಂಕ್ ಯು ಯುಲಿ ಅದು ಜನಕ್ಕೆ ಗೊತ್ತಿಲ್ಲ ಏನಾಯ್ತು ಅಂತ ಹೇಳ್ತೀನಿ ಸತ್ಯನೇ ಹೇಳ್ತೀನಿ ನಾನು ಸುಳ್ಳೇ ಹೇಳಲ್ಲ ನಾನು ಸುಳ್ಳು ಹೇಳಿದ್ರೆ ಸುನಾಮಿ ಬಂದ್ಬಿಡ್ತದೆ ನಾನು ಸುಳ್ಳೇ ಹೇಳಲ್ಲ ಆಕ್ಚುಲಿ ಏನಾಯ್ತು ಅಂದ್ರೆ ತುಂಬಾ ಒಳ್ಳೆ ಪ್ರೈಸ್ಗೆ ನಟ ಕಲರ್ಸ್ ಕಲರ್ಸಕ್ ಕೊಟ್ಟ ಅದೆಲ್ಲ ಮುಗಿಸ್ಕೊ ಬಂದಾಗ ಪ್ರಥಮ ಜಿಯೋ ದರದೇ ಆಗಿರೋ ನ್ಯೂಸ್ ಐಟಮ್ ಒಂದ್ ಸ್ಪೆಷಲ್ ಒಂದು ಕಾರ್ಯಕ್ರಮ ಮಾಡ್ಕೊಡಿ ಸೆಲೆಬ್ರಿಟೀಸ್ನ ಬರ ಇದನ್ನೇ ನೋಡ್ತಾರೆ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್ ಈವೆಂಟ್ಸ್ ನೀವ್ ಯಾಕೆ ಪೊಲಿಟಿಕಲ್ ಇದನ್ನ ನೋಡಬಾರದು ಗ್ರೌಂಡ್ ಒಂದ್ಸಲ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಈ ಮುಂಬೈ ಡೆಲ್ಲಿ ನಡೀತಲ್ಲ ಅದೇ ಸಮೀಕ್ಷೆ ಆಯ್ತಿರ್ತದೆ ಇರ್ತದೆ ನೀ ಯಾಕಪ್ಪ ಜನ ಕೆಸರು ಇದು ಜನಸಾಮಾನ್ಯರು ಮಾತಾಡ್ಸೋರ್ ಹೆಂಗಿರ್ಬಾರ್ದು ನನ್ ನೆಕ್ಸ್ಟ್ ಹೆಂಗಿರ್ ಬರ್ತದೆ ಫಸ್ಟ್ ನೈಟ್ ಮೂವಿ ಬರ್ತದೆ ಜನಗಳನ್ನೆಲ್ಲ ಬರಮ್ಮ ಅಂತ ಹೊಂದೋಗ್ಬಿಟ್ಟ ಅಲ್ಲಿ ಪುಣ್ಯಪ್ಪ ಸಿಕ್ಕಬಿಟ್ಟ ಚಿಕ್ಕ ಬಿಟ್ಟ ಮಲ್ಲಿ ಕೇಳದೆ ಅವ್ನ್ ಪ್ರಶ್ನೆ ಅದನ್ನೇ ಇಡ್ಕಂಡೆಲ್ಲ ಹೊಡಿತಾವ್ರೆ ಅವ್ನ್ ಬಿಟ್ಟ ಅಂತ ಅವ್ ಹೇಳಿದ್ದೇ ಬೇರೆ ಅವ್ನ್ ಹೇಳಿದ್ದು ನಾನು ಏನಂತ ಅಂತ ಹೇಳಿದ್ರೆ ಅಣ್ಣ ನಿನ್ ಮದುವೆ ಯಾವಾಗಪ್ಪ ಅಂತ ಕೇಳಿದ್ ಅಷ್ಟೇ ಕೇಳಿದ್ದು ಅದ ಬಿಟ್ಬುಡಿ ಮದುವೆನಾರು ಆಗ್ಲಿ ಇನ್ನೊಂದಾರು ಮಾಡ್ಲಿ ಬಿಟ್ಬಿಡಿ ನೀನ್ ಫಸ್ಟ್ ಬಂದು ಉತ್ತರ ಕೊಡು ಪ್ರಜ್ವಲ್ ನೀನ್ ಬಂದು ಉತ್ತರ ಕೊಟ್ರೆ ಇದೆಲ್ಲ ಸಾಲ್ವ್ ಆಯ್ತು ಯಾಕೆಂದ್ರೆ ತುಂಬಾ ಜನ ಟೆನ್ಷನ್ ಆಗ್ಬಿಟ್ಟೈತೆ ಅಲ್ಲ ಅಲ್ಲ ನಿಮಿಷ ಅದು ರೂಮ್ ಅಲ್ಲಿ ಸಿನಿಮಾ ನೋಡೋಕೆ ನಟಬೇಕನ್ನ ಸುಮ್ಮನೆ ಈಗ ನೀ ಬಂದು ಕೊಡ ತನಕ ಯಾವ ಕಂಟೆಂಟು ಆ ಆಗಲ್ಲ ಯಾರು ಸತ್ತೋದ್ರು ಒಂದು ಸಣ್ಣ ನ್ಯೂಸ್ ಬಂದ್ಬಿಡ್ತದೆ ಅಲ್ಲ ಇವರು ಪ್ರೊಡ್ಯೂಸರ್ ಅವ್ರು ಯಾರೋ ಒಬ್ಬರು ತೀರ್ಕೊಂಡ್ಬಿಟ್ಟು ಸುಸೈಡ್ ಹೆಸರೇನು ಅಲ್ಲೋ ಸಣ್ಣ ಸ್ಕ್ರಾಲಿಂಗ್ ಅಲ್ಲಿ ಉಂಟಾಯ್ತು ಯಾರೋ ಪ್ರೊಡ್ಯೂಸರ್ ಹೆಸರು ಸೌಂದರ್ಯ ಜಗದೀಶು ಆ ಜಗದೀಶು ತೀರ್ಕೊಂಡ್ಬಿಟ್ರು ಟುಪುಕು ಒಂದು ರೌಂಡ್ ಅಲ್ಲಿ ಉಂಟಾಯ್ತು ನಿಂದೇ ಇಲ್ಲೇ ಇಟ್ಟು ಫುಲ್ ಸೆಕೆಂಡ್ ಫೇಸ್ ಎಲೆಕ್ಷನ್ ಹದಿನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಅದೊಟ್ಟು ಎಲೆಕ್ಷನ್ ಒಟ್ಟು ನಿಂದೆ ಬರೀ ನಿಂದೆ ನಿನ್ ಅಂದ್ರೆ ಮಾಡಿದೆ ಅಂತೂ ಹೇಳಲಕ್ಕ ನೀನಾಗಿ ನೀನೆ ಬಂದು ಉತ್ತರ ಕೊಡೋ ತನಕ ನಿನ್ನಾಗಿ ಅವ್ರು ಬಿಡಲ್ಲ ನಿನ್ನ ಅವ್ರು ಬಿಡೋ ತನಕ ಬೇರೆ ಕಂಟೆಂಟ್ ಹೋಗಲ್ಲ ಸಿನಿಮಾಗೆ ಪಬ್ಲಿಸಿಟಿ ಸಿಗಲ್ಲ ನೀನು ಫಸ್ಟ್ ಬಂದು ಉತ್ತರ ಕೊಟ್ಬಿಟ್ಟು ಹೊಂಟೋಗು ಚಿತ್ರರಂಗದ ಪರವಾಗಿ ನಿನಗೆ ಒಂದು ಮನವಿ ಪ್ರಜ್ವಲ್ಲು ಥ್ಯಾಂಕ್ ಯು ನಮ್ಮ ಒಂದು ಎಸ್ ಕ್ವಶನ್ ಸೈಲೆನ್ಸ್ಗೂ ಮತ್ತೆ ಪ್ರಜಲ್ಗೂ ಯಾವ ಸಂಬಂಧ ಇಲ್ಲ ಜಸ್ಟ್ ಅದ್ರ ಬಗ್ಗೆ ಒಪಿನಿಯನ್ ಕೊಡ್ತಾರೆ ಅಷ್ಟೇ ಅವ್ರ ಸೈಲೆನ್ಸ್ ನಾನೇನ್ ಕೊಡಕಾಯ್ತೀನಿ ಅವ್ ಕೊಡಬೇಕು ಅವರಪ್ಪ ಕೊಡಬೇಕು ಅವ್ರಪ್ಪ ಈಗಿಲ್ಲ ಅಪರಪ್ಪನ ಸೊ ಅದರಿಂದ ನಾವು ಕೊಡಕ